Hi friends, welcome back. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ನಾನು ಒಂದು ಒಂದು ವಾರದ ಹಿಂದೆ ಒಂದು ವಿಡಿಯೋ ಹಾಕಿದ್ದೆ, Beauty Parlour ಗೆ ಹೇಳಿ Goodbye ಅಂತ. ಆ ವಿಡಿಯೋನ ತುಂಬ ಜನ ನೋಡಿದ್ರೆ ಆ್ಯಂಡ್ ತುಂಬ ಜನರಿಗೆ ಕ್ವೆಶನ್ಸ್ ಕೂಡ ಬಂದಿದೆ ಆ ವಿಡಿಯೋದಲ್ಲಿ ನಾನು ಮಾಡಿರೋ ಕಂಟೆಂಟ್ ಬಗ್ಗೆ. ಏನಪ್ಪ ಅಂತಂದರೆ, ತುಂಬ ಜನ ನೋಡಿದ್ದೀರಾ, ತುಂಬ ಜನ ಇಷ್ಟಪಟ್ಟಿದ್ದೀರಾ, ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಆ ವಿಡಿಯೋನ ನೋಡಿ. Thank you so much ಯಾರೆಲ್ಲ ನೋಡಿದ್ದೀರಾ. ನನ್ನ ಹೊಸ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಇದು ಹೊಸ ಚಾನಲು ನಂದು, ಆದಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳನ್ನೇ ನನ್ನ ಚಾನಲಲ್ಲಿ ಕೊಡ್ತೀನಿ. ನೀವು ನೋಡ್ತಾ ಇರ್ಬೋದು, ನಾನು ಅಡುಗೆ ಮನೆಗೆ ಬಂದು ವಿಡಿಯೋ ಮಾಡಾತೀನಿ. ಯಾಕಂತಂದರೆ ಹೊರಗಡೆ ಹೋಗಿ ವಿಡಿಯೋ ಮಾಡುವಷ್ಟು ಅಲ್ಲಿ ಕ್ಲಿಯರ್ ಇರೋದಿಲ್ಲ, ಸ್ವಲ್ಪ ಜಾಸ್ತಿ ವಾಯ್ಸ್ ಡಿಸ್ಟರ್ಬೆನ್ಸ್ ಇರುತ್ತೆ. ಹಾಗಾಗಿ ನಾನು ಅಡುಗೆ ಮನೆಗೆ ಬಂದು ವಿಡಿಯೋನ ಮಾಡಾತೀನಿ. ಇವತ್ತಿನ ವಿಡಿಯೋ, ಈ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ನಾನು eyebrow ಇರೇಸರ್ ಬಗ್ಗೆ ಒಂದು ವಿಡಿಯೋನ ಮಾಡಿದ್ದೆ. ಈ ವಿಡಿಯೋನ ತುಂಬ ಜನ ಇಷ್ಟಪಟ್ಟಿದ್ದಾರೆ. ಹಾಗೆ ತುಂಬ ಜನರಿಗೆ ಡೌಟ್ಸ್ ಕೂಡ ಬಂದೈತಿ, ಕೆಲವೊಂದು ಡೌಟ್ಸ್ಗಳು ಬಂದಿದೆ. ಆ ಡೌಟ್ಸ್ಗಳನ್ನ ನಾನು ಇವತ್ತು ಈ ವಿಡಿಯೋದಾಗ ಕ್ಲಿಯರ್ ಮಾಡ್ತೀನಿ. ಏನಪ್ಪ ಅಂತಂದರೆ, ಈ eyebrow ಇರೇಸರ್ ಏನಿದೆಯಲ್ಲ, ಇದು ತುಂಬ ಜನರಿಗೆ ಗೊತ್ತಿಲ್ಲ. ನನಗೆ ಆ ವಿಡಿಯೋ ನೋಡಿ ಗೊತ್ತಾಯಿತು, ಕ್ವಶನ್ಸ್ ಕೇಳ್ತಾ ಇರೋದನ್ನು ನೋಡಿ ಗೊತ್ತಾಯಿತು ತುಂಬ ಜನರಿಗೆ ಗೊತ್ತಿಲ್ಲ ಅಂತ. ಬಟ್ ನಾನು ಒಂದು ಕ್ಲಾರಿಟಿ ಕೊಡ್ತೀನಿ, ನನ್ನ ವೀಡಿಯೋಸ್ಗಳಲ್ಲಿ, ನನ್ನ ಚಾನಲಲ್ಲಿ ನಾನು ಯಾವುದೇ ವಿಡಿಯೋ ಮಾಡಿದರೂ ಅದು ತುಂಬ ಜೆನ್ಯೂನ್ ಆಗಿರುತ್ತೆ. ನಾನು ಯೂಸ್ ಮಾಡಿ ನನಗದ್ರ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಬಂದರೆ ಮಾತ್ರ ನಾನು ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಇಲ್ಲಾಂದರೆ ಸುಮ್ಮನೆ ವ್ಯೂಸ್ಗೋಸ್ಕರ, ಸಬ್ಸ್ಕ್ರೈಬರ್ಸ್ಗೋಸ್ಕರ ನಾನು ಯಾವುದೇ ಕಂಟೆಂಟ್ನ ನಾನು ಮಾಡಲ್ಲ. ಅದನ್ನು ನಾನು ಎಲ್ಲರಿಗೂ ಕ್ಲಿಯರಾಗಿ ಹೇಳ್ಬಿಡ್ತೀನಿ, ಓಕೆನಾ? ಈ ಬ್ಲೇಡ್ ಬಗ್ಗೆ ಏನಪ್ಪ ಅಂತಂದರೆ, ತುಂಬ ಜನ ಹೇಳ್ತಾರೆ ಐಬ್ರೋಸ್ ಮಾಡ್ಕೋಬೋದಾ, ಅಪ್ಪರ್ ಲಿಪ್ ಮಾಡ್ಕೋಬೋದಾ, ಅಂಡರ್ ಆರ್ಮ್ಸ್ಗೆ ಯೂಸ್ ಮಾಡ್ಕೋಬೋದಾ, ಈ ಥರದ ಕೆಲವೊಂದು ಕ್ವೆಶನ್ಸ್ಗಳನ್ನ ಕೇಳ್ತಾ ಇದ್ದೀರಾ. ನಾನು ಅದಕ್ಕೆ ಒಂದೊಂದಾಗಿ ಉತ್ತರ ಕೊಡ್ತೀನಿ. ಇದನ್ನು ಮುಖಕ್ಕೆ ಮಾತ್ರ ಅಲ್ಲ, ನಿಮ್ಮ ಅಂಡರ್ ಆರ್ಮ್ಸು, ಕೈಗೆ, ಕಾಲ್ಗೆ, ನಿಮ್ಮ ಹೇರ್ಸ್ ಎಲ್ಲಿರುತ್ತೆ ಅಲ್ಲಿ ನೀವು ಆರಾಮಾಗಿ ಹೇರ್ಸ್ನ ರಿಮೂವ್ ಮಾಡ್ಕೋಬೋದು. ಯಾವುದೇ ಡೌಟ್ ಬೇಡ, ಯಾವುದೇ ಸೈಡ್ ಎಫೆಕ್ಟ್ಸ್ ಅಂತೂ ಇಲ್ಲ, ಓಕೆನಾ? ನೀವು ಐಬ್ರೋಸ್ ಮತ್ತು ಅಪ್ಪರ್ ಲಿಪ್ಪಿಗೆ ಯೂಸ್ ಮಾಡೋ ಒಂದು ಬ್ಲೇಡ್ನ ಮತ್ತೆ ನೀವು ಅಂಡರ್ ಆರ್ಮ್ಸ್ಗೆ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಸಪ್ರೇಟ್ ಸಪ್ರೇಟಾಗಿ ನೀವು ಈ ಥರ ಮೀಶೋದಲ್ಲಿ ಸಿಗುತ್ತೆ, ಕಾಂಬೋ ಆಫರಲ್ಲೇ ಸಿಗುತ್ತೆ. ಸೊ ಒಂದು ಸಲ ನೀವು ಇದನ್ನು ತೊಗೊಂಡ್ರೆ ಮೂರು ಮೂರು ಒಂದು ಪ್ಯಾಕೇ ನಿಮಗೆ ಸಿಗುತ್ತೆ. ಆ ಥರ ಪ್ಯಾಕ್ ತೊಗೊಂಡಾಗ ನೀವು ಸಪ್ರೇಟಾಗಿ ನಿಮ್ಮ ಬಾಡಿ ಪಾರ್ಟ್ಸ್ಗಳಿಗೆ ಯೂಸ್ಗೆ ಅಂತಲೇ ಸಪ್ರೇಟ್ ಸಪ್ರೇಟ್ ಬ್ಲೇಡನ್ನು ಎತ್ತಿಡಿ, ಓಕೆನಾ? ನಿಮ್ಮ ಐಬ್ರೋಸ್ಗೆ ಮತ್ತು ಅಪ್ಪರ್ ಲಿಪ್ ಮುಖದಲ್ಲಿರೋ ಹೇರ್ಸ್ನ ತೆಗಿಯೋಕ್ಕೆ ಸಪ್ರೇಟ್ ಬ್ಲೇಡನ್ನು ಯೂಸ್ ಮಾಡಿ, ಓಕೆನಾ? ಇದು ಮಾತ್ರ ಕ್ಲಿಯರಾಗಿ ರಿಮೂವ್ ಆಗುತ್ತೆ ಹೇರು, ಅದಕ್ಕೆ ನಾನೇ ಗ್ಯಾರಂಟಿ. ನಾನು ನಿಮಗೆ ಫಸ್ಟ್ ತೋರಿಸ್ಬಿಡ್ತೀನಿ ನೋಡಿ. ನಾನು eyebrow ಮಾಡ್ಕೊಂಡಿಲ್ಲ, ಆಲ್ಮೋಸ್ಟ್ ಟೂ ವೀಕ್ಸ್ ಆಯಿತು. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಐಬ್ರೋಸ್ ಇದರಲ್ಲೇ ಮಾಡ್ಕೋತೀನಿ. ನಾನು ತುಂಬ ದಿನ ಆಯಿತು ಪಾರ್ಲರ್ಗೆ ಹೋಗಿ. ಇಲ್ಲಿ ನೋಡ್ತಾ ಇರ್ಬೋದು, ಅಪ್ಪರ್ ಲಿಪ್ಗೂ ಕೂಡ ನಾನು ಇದನ್ನೇ ಯೂಸ್ ಮಾಡ್ತೀನಿ. ನಾನು ಯಾವತ್ತೂ ಹೋಗಿ ಪಾರ್ಲರ್ಗೆ ಹೋಗಿ ನಾನು ಐಬ್ರೋಸ್ ಮಾಡ್ಕೊಂಡಿದ್ದು ಎಷ್ಟೋ ದಿನ ಆಗೋಯಿತು, ನಾನು ಹೋಗೇ ಇಲ್ಲ, ಟು ಬಿ ವೆರಿ ಪ್ರಾಮಿಸ್, ಓಕೆನಾ? ಅದಾದಮೇಲೆ ನೀವು ಕೇಳಿದ್ರಿ ಅಂಡರ್ ಆರ್ಮ್ಸ್ಗೆ ಯೂಸ್ ಮಾಡ್ಬೋದಾ ಅಂತ. ಖಂಡಿತ ಯೂಸ್ ಮಾಡ್ಬೋದು.
ನೀವು ಅಂಡರ್ ಆರ್ಮ್ಸ್ಗೆ ಯೂಸ್ ಮಾಡೋದ್ರಿಂದ ಏನಾದರೂ ಸೈಡ್ ಎಫೆಕ್ಟ್ಸ್ ಆಗುತ್ತೆ? ಏನು ಸೈಡ್ ಎಫೆಕ್ಟ್ಸ್ ಆಗುತ್ತೆ? ಬ್ಲೇಡ್ ಇದು ನ್ಯಾಚುರಲ್ ಸ್ಮೂತ್ ಆಗಿರುವಂಥ ಬ್ಲೇಡು, ಹೆಣ್ಣು ಮಕ್ಕಳಿಗೆ ಅಂತ ಮಾಡಿರುವಂಥ ಬ್ಲೇಡು. ಇದರಲ್ಲಿ ಯಾವುದೇ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಆರಾಮಾಗಿ ನೀವು ಧೈರ್ಯದಿಂದ ಯೂಸ್ ಮಾಡಿ. ಅಂಡರ್ ಆರ್ಮ್ಸ್ ಕೂಡ ಕ್ಲಿಯರ್ ಆಗುತ್ತೆ. ಅಂಡರ್ ಆರ್ಮ್ಸ್ಗೆ ನೀವು ಯೂಸ್ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ನೀರಲ್ಲಿ ವಾಶ್ ಮಾಡ್ಕೊಳ್ಳಿ. ಇಲ್ಲ ಅಂತ ಅಂದರೆ ನಿಮ್ಮಲ್ಲಿ ಒಂದು ಕೊಬ್ಬರಿ ಎಣ್ಣೆ ಇರುತ್ತೆ, ಅದರಲ್ಲಿ ಸ್ವಲ್ಪ ಅದನ್ನು ವೆಟ್ ಮಾಡ್ಕೊಳ್ಳಿ. ಆ ಜಾಗನ ವೆಟ್ ಮಾಡ್ಕೊಂಬಿಟ್ಟು ಅದಾದಮೇಲೆ ನೀವು ಬ್ಲೇಡ್ನ ಯೂಸ್ ಮಾಡಿ ರಿಮೂವ್ ಮಾಡ್ಕೊಳ್ಳಿ. ಆವಾಗ ನಿಮ್ಮ ಹೇರ್ಸ್ ಎಲ್ಲನೂ ಕ್ಲಿಯರಾಗಿ ಹೋಗುತ್ತೆ, ಓಕೆನಾ? ಅದಾದಮೇಲೆ ಇನ್ನೊಬ್ಬರು ಕ್ವೆಶನ್ಸ್ ಕೇಳಿದರು, ಇದು ಯೂಸ್ ಮಾಡಿ ಆದಮೇಲೆ ಮತ್ತೆ ಹೇರ್ಸ್ ಬರುತ್ತಲ್ಲ ಅಂತ ಕೇಳಿದ್ರು. ನೀವು ವೀಟ್ ಯೂಸ್ ಮಾಡಿದ್ರೆ ಮತ್ತು ವ್ಯಾಕ್ಸ್ ಯೂಸ್ ಮಾಡಿದ್ರೆ ಅವಾಗ್ಲೂ ಹೇರ್ಸ್ ಬರುತ್ತಲ್ಲ, ಇದನ್ನೆಲ್ಲ ಮಾಡಿದ್ರೆ ಇದ್ರೂ ಕೂಡ ಹೇರ್ಸ್ ಇರುತ್ತೆ ಹೆಣ್ಮಕ್ಳಿಗೆ ಕಾಮನ್ ಆಗಿ ಚಿಕ್ಕ ಚಿಕ್ಕದಾಗಿ. ನೀವು ಇದನ್ನು ಯೂಸ್ ಮಾಡಿದ್ರೆ ಬರುತ್ತೆ ಅನ್ನೋದು ತಪ್ಪು. ಹೇರ್ಸ್ you ಇದು ವೀಟ್ ಆಯಿತು ಮತ್ತು ವ್ಯಾಕ್ಸ್ ಮಾಡಿಸ್ಕೊಂಡು ಆದಮೇಲೆ ಸ್ವಲ್ಪ ದಿನ ಆದಮೇಲೆ ಹೇರ್ಸ್ ಬರುತ್ತೆ, ಕಾಮನ್ ಆಗಿ ಅದು ಬಂದೇ ಬರುತ್ತೆ. ಅದಕ್ಕೋಸ್ಕರ ನೀವು ಆ ಥರದ್ದೆಲ್ಲ ದುಡ್ಡು ಕೊಟ್ಟು ಯೂಸ್ ಮಾಡೋದಕ್ಕಿಂತ ಈ ಥರ ನೀವು ಒಂದು ಸಲ ನೀವು ಪರ್ಚೇಸ್ ಮಾಡೋದ್ರಿಂದ ತುಂಬ ಜನ ತುಂಬ ದಿನ ನಿಮಗೆ ಬಾಳಿಕೆ ಬರುತ್ತೆ. ಈ ಥರ ಉಪಯೋಗಿಸೋದ್ರಿಂದ ಒಳ್ಳೆಯದು, ದುಡ್ಡು ಉಳಿಯುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಹೇರ್ಸ್ ಬಂದೇ ಬರುತ್ತೆ. ನೀವು twenty days twenty five days ಅಂದರೆ ಅದು ಅವರವರ ಬಾಡಿ ಮೇಲೆ ಹೋಗುತ್ತೆ, ಎಷ್ಟು ದಿನಕ್ಕೆ ಹೇರ್ ಗ್ರೋತ್ ಆಗುತ್ತೆ. ಕಾಮನ್ ಆಗಿ ಫಿಫ್ಟೀನ್ ಡೇಸ್ಗೆ ಅಂದರೆ ಹೆಣ್ಮಕ್ಳಿಗೆ ಹೇರ್ ಗ್ರೋತ್ ಆಗೇ ಆಗುತ್ತೆ ಯಾರಿಗನಾದ್ರೂ ಕೂಡ, ಅದು ನ್ಯಾಚುರಲ್ಲು. ನೀವು ಆ ಥರ ದುಡ್ಡು ಕೊಟ್ಟು ಯೂಸ್ ಮಾಡೋದಕ್ಕಿಂತ ಈ ಥರ ನೀವು ಒಂದು ಸಲ ತೊಗೊಂಡ್ಬಿಟ್ರೆ ಇದನ್ನು ಆಲ್ಮೋಸ್ಟ್ ನೀವು ನಾಲ್ಕರಿಂದ ಐದು ತಿಂಗಳು ಯೂಸ್ ಮಾಡ್ಬೋದು. ಅದಾದಮೇಲೆ ಇನ್ನೊಬ್ಬರು ಕ್ವೆಶನ್ಸ್ ಕೇಳಿದ್ರಿ, ಇದನ್ನು ಎಷ್ಟು ದಿನ ಯೂಸ್ ಮಾಡ್ಬೋದು ಒಂದು ಬ್ಲೇಡ್ನ ಅಂತ ಹೇಳಿದ್ರಿ. ಅದು ಡಿಪೆಂಡಿಂಗ್ ನೀವು ಎಷ್ಟು ಸಲ ಯೂಸ್ ಮಾಡ್ತೀರಾ ಅನ್ನೋದ್ರ ಮೇಲೆ ಇದು ಹೋಗುತ್ತೆ. ಲೈಕ್ ಅಂದರೆ ನೀವೀಗ ಮುಖದ ಮೇಲಾಯಿತು, ಐಬ್ರೋಸ್ಗಾಯಿತು, ಅಪ್ಪರ್ ಲಿಪ್ಗಾಯಿತು, ನೀವು ಜಾಸ್ತಿ ಯೂಸ್ ಮಾಡಲ್ಲ, ರೇರ್ ಯೂಸ್ ಮಾಡೋದು, ಟ್ವೆಂಟಿ ಫೈವ್ ಡೇಸು ಒಂದು ತಿಂಗಳು ಈ ಥರ ಯೂಸ್ ಮಾಡಿದ್ರೆ ನೀವು ಆಲ್ಮೋಸ್ಟ್ ಆಗಿ ಐದರಿಂದ ಆರು ತಿಂಗಳು ಅಂದರೆ ಲೈಕ್ ಇದ್ರದ್ದು ಶಾರ್ಪ್ನೆಸ್ ಇರುತ್ತೆ, ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಇದರ ಶಾರ್ಪ್ನೆಸ್ ಇರುತ್ತಲ್ಲ ಅಲ್ಲಿ ತನಕ ಯೂಸ್ ಮಾಡಿ. ಇದು ಒಂಚೂರು ಡಸ್ಟ್ ಹಿಡಿತು ಅಥವಾ ಲೈಕ್ ಬೇಗ ಹೇರ್ ಹೋಗ್ತಾ ಇಲ್ಲ ಅಂತ ಅಂದಾಗ ಇದನ್ನು ಬಿಸಾಕ್ಬಿಡಿ ಅಷ್ಟೇ ನಾನು ಹೇಳೋದು. ತುಂಬ ದಿನ ಬರುತ್ತೆ ಮಾತ್ರ. ನೀವು ಹಾಗಂತ ಹೇಳಿ ನಾವು ಮಾಡುವಾಗಲೆಲ್ಲ ಆರ್ಡ್ರ್ ಮಾಡಿ ತರಿಸ್ಬೇಕಾ ಅಂತಂದರೆ ಖಂಡಿತ ಇಲ್ಲ. ಒಂದು ಬ್ಲೇಡ್ನ ನಾನು ಆಲ್ಮೋಸ್ಟ್ ನಾಲ್ಕರಿಂದ ಐದು ತಿಂಗಳು ಯೂಸ್ ಮಾಡ್ತೀನಿ. ನನಗಂತೂ ಇದ್ರ ಬಗ್ಗೆ ಉಳಿತಾಯನೇ ಬಂದಿದೆ ಹೊರತು ಖರ್ಚಂತೂ ಆಗಿಲ್ಲ. ಅದೇ ನೀವು ವೀಟ್ ಯೂಸ್ ಮಾಡ್ತೀರಾ, ವ್ಯಾಕ್ಸ್ ಎಲ್ಲ ಮಾಡಿಸ್ಕೊತೀರಾ ಅಂದರೆ ನೀವು ಮಂತ್ಲಿ ಮಂತ್ಲಿ ಹೋಗಲೇಬೇಕಾಗತ್ತೆ. ಅದರಲ್ಲೂ ಒಂದಷ್ಟು ಜನರಿಗೆ ಬೇಗ ಬೇಗನೆ ಬರುತ್ತೆ ಹೇರ್ಸು. ಆವಾಗ ನೀವು ತಿಂಗಳು ಅನ್ನಗುಡ್ದೇ ಮತ್ತೆ ಹೋಗಲೇಬೇಕಾಗ್ತೈತಿ, ಅದು ಏನು ಮಾಡೋಕ್ಕಾಗಲ್ಲ. ಯಾಕಂದರೆ ಚಂದ ಕಾಣಬೇಕು ಅನ್ನೋದು ಹೆಣ್ಣು ಮಕ್ಕಳ ಆಸೆ ಇರುತ್ತೆ. ಚಂದ ಎಲ್ಲರೂ ನೋಡೋರು ನಮ್ಮನ್ನೇ ನೋಡಬೇಕು, ಹಂಗಿದ್ರೆ ನಾವು ಖರ್ಚು ಮಾಡಲೇಬೇಕು, ಹೋಗಲೇಬೇಕಾಗತ್ತೆ. ಆದರೆ ಹೊರಗೆ ಖರ್ಚು ಮಾಡೋಕ್ಕಿಂತ ನೀವು ಮನೇಲಿ ಈ ಥರ ತರಿಸ್ಕೊಂಡು ಯೂಸ್ ಮಾಡೋದು ದುಡ್ಡು ಉಳಿಯುತ್ತೆ, ನಿಮ್ಮ ಅಂದಾನೂ ಹೆಚ್ಚುತ್ತೆ. ಸೊ ನನ್ನ ಅಭಿಪ್ರಾಯ ಇದು.
ಅದಾದಮೇಲೆ ನಿಮ್ಗೆ ಡೌಟ್ ಬೇಕು ಅಂತಂದರೆ ಡೆಫಿನೆಟ್ಲಿ ನಾನು ನಿಮಗೆ ಒಂದ್ಸಲ ನೆಕ್ಸ್ಟ್ ಟೈಮ್ ನಾನು ಐಬ್ರೋಸ್ ಮಾಡ್ಕೋದಾಗಲಿ ಅಥವಾ ಅಪ್ಪರ್ ಲಿಪ್ ಮಾಡ್ಕೋದಾಗಲಿ ಡೈರೆಕ್ಟಾಗಿ ನಿಮ್ಗೆ ತೋರಿಸ್ತೀನಿ ವಿಡಿಯೋದಲ್ಲೇ ನೋಡಿ. ಆವಾಗ ನಿಮ್ಗೆ ಇನ್ನೂ ಕ್ಲಿಯರ್ ಆಗ್ತೈತಿ. ಬಟ್ ಒಂದೇನಂದರೆ ಇದ್ರ ಶಾರ್ಪ್ನೆಸ್ ಎಲ್ಲಿ ತನಕ ಇರುತ್ತೆ ಅಲ್ಲಿ ತನಕ ಯೂಸ್ ಮಾಡಿ. ಹಾಗೆ ನೀವು ಐಬ್ರೋಸ್ ಆಗಲಿ ಮುಖದ ಮೇಲೆ ಯೂಸ್ ಮಾಡೋಕ್ಕೆ ಬೇರೆದು ಯೂಸ್ ಮಾಡಿ, ಮತ್ತು ಅಂಡರ್ ಆರ್ಮ್ಸ್ಗೆ ಬೇರೆ ಯೂಸ್ ಮಾಡಿ, ಮತ್ತು ಕೈಗೆ ಕಾಲಿಗೆ ಬೇರೆ ಯೂಸ್ ಮಾಡಿ, ಓಕೆನಾ? ಒಂದನ್ನೇ ಎಲ್ಲದಕ್ಕೂ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಅದು ಒಂದು. ಯಾಕಂದರೆ ಅಂಡರ್ ಆರ್ಮ್ಸ್ಗೆಲ್ಲ ಯೂಸ್ ಮಾಡ್ತೀನಿ ಅಂದರೆ ಬ್ಯಾಕ್ಟೀರಿಯಾ ಎಲ್ಲ ಸರಿ ಇರೋದಿಲ್ಲ, ಸ್ವಲ್ಪ ಏನು ಸ್ವೆಟ್ಟಿಂಗ್ ಎಲ್ಲ ಆಗ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಅಂತ ಸಪ್ರೇಟಾಗಿ ಎತ್ತಿಡಿ, ಉಳಿದಿದ್ದಕ್ಕೆಲ್ಲ ನೀವು ಬೇರೆನೇ ಯೂಸ್ ಮಾಡ್ಕೊಳ್ಳಿ, ಓಕೆನಾ? ಇವತ್ತಿನ ವಿಡಿಯೋ ನಿಮಗೆ ಕ್ಲಿಯರ್ ಆಗಿ ಆಗಿದೆ ಅಂತ ನಾನು ಅನ್ಕೋತೀನಿ. ನೋಡಿದ್ರೆಲ್ಲ ಫ್ರೆಂಡ್ಸ್, ನಿಮ್ಗೆ ಆಲ್ಮೋಸ್ಟ್ ಎಲ್ಲ ಡೌಟ್ಸು ಕ್ಲಿಯರ್ ಆಗಿದೆ ಅಂತ ಅನ್ಕೋತೀನಿ. ಏನಾದರೂ ಡೌಟ್ಸ್ ಇದ್ದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಖಂಡಿತ ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ಇಷ್ಟ ಇವತ್ತಿನ ವಿಡಿಯೋದಲ್ಲಿ ಇದು ಒಂದು ಹೆಲ್ಪ್ಫುಲ್ ಆಗಲಿ ಅನ್ನೋದಕ್ಕೋಸ್ಕರ ಲೇಡೀಸ್ಗೆ. ಸೊ ಪ್ಲೀಸ್ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಹಾಗೆ ಏನು ಅನ್ನಿಸ್ತು ಅಂತ ಮರಿದೇನೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಆದಷ್ಟು ನನ್ನ ಒಳ್ಳೆ ಒಳ್ಳೆ ವೀಡಿಯೋಸ್ಗಳನ್ನೇ ಕೊಡ್ತೀನಿ. ಹಾಗೆ ನನ್ನ ಡೈಲಿ ವ್ಲಾಗ್ಸ್ ಕೂಡ ಬರುತ್ತೆ ಇನ್ಮೇಲಿಂದ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ, ಹೊಸಬ್ರಿಗೆ ಪ್ರೋತ್ಸಾಹ ಕೊಡಿ. ಆ್ಯಂಡ್ ಹೊಸಬ್ರು ನೋಡೋದು ಮರಿದೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಒಂದು ಒಳ್ಳೆ ವಿಡಿಯೋ ಜೊತೆಗೆ. ಅಲ್ಲಿ ತನಕ ಬಾಯ್, ನಮಸ್ಕಾರ.